ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome back to our channel. ಇವತ್ತಿನ ವಿಡಿಯೋ ಬಂದು ಕನಸಿನಲ್ಲಿ ಕಾಗೆಯನ್ನು ಕಂಡ್ರೆ ಅದರ ಫಲ ಏನಾಗಿರುತ್ತೆ ಅನ್ನೋದನ್ನು ನನಗೆ ಗೊತ್ತಿರೋಷ್ಟು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈಗಾಗಲೇ ನಾನು ಕನಸುಗಳ ಬಗ್ಗೆ ಒಂದಿಷ್ಟು ವಿಡಿಯೋಗಳನ್ನು ನನ್ನ ಚಾನೆಲ್ನಲ್ಲಿ ಹಾಕಿದ್ದೀನಿ. ದಯವಿಟ್ಟು ಯಾರಿಗಾದರೂ ಟೈಮ್ ಇದ್ದು ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದು ಸಲ ಚೆಕ್ ಮಾಡಬಹುದು. ಸ್ವಪ್ನಶಾಸ್ತ್ರಗಳ ಪ್ರಕಾರ ನಮಗೆ ಬೀಳುವಂತಹ ಪ್ರತಿಯೊಂದು ಕನಸಿನಲ್ಲೂ ಕೂಡ ಒಂದೊಂದು ಅರ್ಥ ಇರುತ್ತೆ. ಅದು ಶುಭವಾಗಲಿ ಅಶುಭವಾಗಿರಬಹುದು. ಕೆಲವೊಂದು ಕನಸುಗಳು ಬೀಳುವಂತಹ ಸಮಯದ ಮೇಲೆ ಕೂಡ ಪರಿಣಾಮವನ್ನು ಬೀರುವಂಥದ್ದು. ನಮಗೆ ಮುಂಜಾನೆ ಬೀಳುವಂಥ ಕನಸುಗಳು ನಿಜವಾಗತ್ತೆ ಅನ್ನೋ ನಂಬಿಕೆಗಳು ನಮ್ಮಲ್ಲಿದೆ. ಹಾಗೆ ತುಂಬ ಕನಸುಗಳು ಯಾವ ಸಮಯದಲ್ಲಿ ಬೀಳುತ್ತೆ ಅನ್ನೋದು ಕೂಡ ನಮ್ಮ ಮುಂದಿನ ಮುನ್ಸೂಚನೆಗಳನ್ನು ನೀಡುತ್ತೆ ಅಂತ ಹೇಳಲಾಗುತ್ತೆ. ಕಾಗೆಗಳು ಸಹಜವಾಗಿ ನಾವು ಅಪಶಕುನ ಅಂತ ಭಾವಿಸುವಂಥ ಒಂದು ಪಕ್ಷಿ ಅಂತ ಹೇಳಬಹುದು. ಹಾಗೆಯೇ ಇದರಲ್ಲೂ ಒಳ್ಳೆಯದನ್ನು ನೋಡೋದಾದರೆ ಶನಿದೇವರ ವಾಹನ ಕಾಗೆ ಅನ್ನೋದನ್ನು ನಾವು ನೋಡ್ತೀವಿ. ಹಾಗೆ ಕಾಗೆಗಳ ಕನಸು ಎಲ್ಲನೂ ಕೂಡ ಶುಭವಲ್ಲ, ಹಾಗೆಯೇ ಎಲ್ಲ ಕನಸುಗಳು ಕೂಡ ಅಶುಭ ಕೂಡ ಅಲ್ಲ. ಆದರೆ ಸಾಮಾನ್ಯವಾಗಿ ಕಾಗೆಗಳ ಕನಸು ಬಿದ್ದಾಗ ಅದು ಅಶುಭ ಅಂತಲೇ ನಾವು ಪರಿಗಣಿಸಲಾಗುತ್ತೆ. ಸಾಮಾನ್ಯವಾಗಿ ಸ್ವಪ್ನಶಾಸ್ತ್ರದ ಪ್ರಕಾರ ಕಾಗೆಗಳ ಕನಸು ಬೀಳೋದ್ರಿಂದ ಯಾವುದಾದರೊಂದು ಅಶುಭ ಘಟನೆ ನಡೆಯುತ್ತೆ ಅನ್ನೋದರ ಮುನ್ಸೂಚನೆ ಆಗಿರುತ್ತೆ. ಇನ್ನೊಂದಂದರೆ ಯಾರದ್ದೋ ಸಾವಿನ ಸೂಚನೆಯನ್ನು ಕೂಡ ಅದು ಕೊಡುತ್ತೆ ಅಂತ ಹೇಳಬಹುದು. ಅವರವರು ಮಾಡಿದ ಕರ್ಮದ ಫಲವನ್ನು ಕಾಗೆಗಳು ಕನಸಿನಲ್ಲಿ ಬಂದು ಸೂಚನೆಗಳನ್ನು ಕೊಡುತ್ತೆ ಅನ್ನೋದು ಸ್ವಪ್ನಶಾಸ್ತ್ರವೇ ಹೇಳುತ್ತೆ. ಕನಸಿನಲ್ಲಿ ಕಾಗೆಯನ್ನು ನೋಡುವುದು, ಕಪ್ಪು ಬಟ್ಟೆಯನ್ನು ಧರಿಸಿರುವಂಥ ವ್ಯಕ್ತಿಯನ್ನು ನೋಡುವುದು, ಅಥವಾ ನೀವು ಯಾವುದೇ ರೀತಿಯಾದಂಥ ಕಪ್ಪು ಬಣ್ಣದ ವಸ್ತುಗಳನ್ನು ನೋಡೋದು, ಅದು ನಿಮ್ಮ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರುತ್ತೆ ಅಂತ ಹೇಳ್ಬೋದು. ನಿಮ್ಮ ಆರೋಗ್ಯವನ್ನು ಹದಗೆಡೋದಾಗಿರ್ಬೋದು ಅಥವಾ ಯಾವುದೋ ಒಂದು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುವಂಥದ್ದು ಕಪ್ಪು ಬಣ್ಣ ಅಥವಾ ಕಾಗೆಯನ್ನು ನೋಡೋದರ ಸಂಕೇತ ಆಗಿದೆ. ಕಾಗೆಗಳು ಏನನ್ನಾದರೂ ಕದಿಯುವಂತಹ ಕನಸು ನಿಮಗೆ ಬಿದ್ದಾಗ ಅದು ಅಶುಭ ಕನಸು ಅಂತ ಪರಿಗಣಿಸಲಾಗುತ್ತೆ. ಹಾಗೆಯೇ ಅದು ನಿಮಗೆ ಅಪಾಯದ ಮುನ್ಸೂಚನೆಗಳನ್ನು ನೀಡುತ್ತೆ ಅಂತ ಹೇಳಲಾಗುತ್ತೆ. ಕಾಗೆಗಳು ಅಳುವಂತಹ ಕನಸು ಬಿದ್ದಾಗಲೂ ಕೂಡ ನಿಮ್ಮ ಪರಿವಾರಕ್ಕೆ ಏನೋ ಸಮಸ್ಯೆ ಆಗತ್ತೆ ಅನ್ನೋದು ಇಂತಹ ಕನಸುಗಳ ಅರ್ಥ ಆಗಿರುತ್ತೆ. ಹಾಗೆಯೇ ನಿಮ್ಮ ಬೆನ್ನ ಹಿಂದೆ ಕಾಗೆ ಅಟ್ಟಿಸ್ಕೊಂಡು ಬರೋ ಥರ ಕನಸೇನಾದರೂ ಬಿದ್ದಾಗ ಉದ್ದೇಶಪೂರ್ವಕವಾಗಿ ನೀವು ಯಾವುದೋ ತಪ್ಪುಗಳನ್ನು ಮಾಡ್ತೀರಿ ಅಥವಾ ಮಾಡ್ತಾ ಇದ್ದೀರಿ ಅನ್ನೋ ಸೂಚನೆಗಳನ್ನು ಇಂತಹ ಕನಸುಗಳು ನೀಡುತ್ತೆ. ಹಾಗೆ ಸ್ವಪ್ನಶಾಸ್ತ್ರಗಳ ಪ್ರಕಾರ ಕೆಲವೊಂದು ಶುಭ ಸೂಚನೆಗಳನ್ನು ಈ ಕಾಗೆಯ ಕನಸು ನೀಡುತ್ತೆ ಅನ್ನೋದನ್ನು ಹೇಳಲಾಗುತ್ತೆ. ಇವಾಗ ನೀವೇನಾದರೂ ಕಾಗೆಯನ್ನು ಹಿಡಿತಾ ಇರೋ ಕನಸು ಬಿದ್ದಾಗ ಅದು ನಿಮಗೆ ಶುಭ ಸಂಕೇತ ಅಂತ ಹೇಳ್ತೀವಿ. ನೀವೇನಾದರೂ ತೊಂದರೆಯಲ್ಲಿದ್ದರೆ ಆ ತೊಂದರೆಯಿಂದ ಪಾರಾಗ್ತೀರಾ ಅನ್ನೋದು ಇಂತಹ ಕನಸಿನ ಸೂಚನೆಯಾಗಿರುತ್ತೆ. ಹಾಗೆ ನಿಮ್ಮ ಮೇಲ್ಗಡೆ ಕಾಗೆಗಳು ಹಾರಾಡ್ತಾ ಇರುವಂತಹ ಕನಸು ಬಿದ್ದಾಗ ನಿಮ್ಮ ಪರವ ಪರಿವಾರದಲ್ಲಿನ ಎಲ್ಲ ಸಮಸ್ಯೆಗಳು ದೂರ ಆಗಿ ನೀವು ಎಲ್ಲ ಒಂದು ಕೆಟ್ಟ ಪರಿಸ್ಥಿತಿಗಳಿಂದ ಪಾರಾಗ್ತೀರಾ ಅಥವಾ ನಿಮ್ಮ ಕುಟುಂಬ ಪಾರಾಗುತ್ತೆ ಅನ್ನೋದು ಇಂತಹ ಕನಸುಗಳ ಸೂಚನೆ ಆಗಿರುತ್ತೆ. ಹಾಗೆಯೇ ಇನ್ನೊಂದು ವಿಷಯ ಹೇಳಲೇಬೇಕಾಗಿರುವಂಥದ್ದು, ಇದು ನಂಬಿಕೆ ಮತ್ತು ಮೂಢನಂಬಿಕೆಗಳ ವಿಷಯ ಆಗಿರೋದ್ರಿಂದ ನೀವು ನಂಬೋದು ಅಥವಾ ನಂಬದೇ ಇರುವುದು ನಿಮ್ಮ ವಿವೇಚನೆಗಳಿಗೆ ಬಿಟ್ಟಿರೋದು. ಇಂತಹ ಕನಸುಗಳು ಬಿದ್ದಾಗ ಬರೀ ಹೇಳಿದ್ದನ್ನು ಕೇಳಿ ನೀವು ನಿರ್ಧಾರವನ್ನು ತೆಗೆದುಕೊಳ್ಳೋದು ಒಳ್ಳೆಯದಲ್ಲ ಅಂತ ಅನಿಸುತ್ತೆ. ಇಂತಹ ವಿಷಯದಲ್ಲಿ ನಿಮ್ಮ ಹಿರಿಯರು ಅಥವಾ ನಿಮಗೆ ಯಾರು ಈ ಥರ ವಿಷಯಗಳಲ್ಲಿ ಸಲಹೆಗಳನ್ನು ಕೊಡ್ತಾರೆ ಅವರ ಸಲಹೆಗಳನ್ನು ಪಡೆದು ಮುಂದಿನ ನಿರ್ಧಾರ ತೆಗೆದುಕೊಳ್ಳೋದು ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಹಾಗೆ ಈ ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you for watching. Bye.